ಮೋಸನ್ ಈ ಕಡೆಯಿಂದ.
ಗೋಕಾಕ್ನಲ್ಲಿ ಮಳೆಯ ಕಾರಣದಿಂದ ಜಲಾವೃತಗೊಂಡ ಪ್ರದೇಶಗಳಿಗೆ ಮತ್ತು ತಾಲೂಕು ಆಡಳಿತದಿಂದ ನಿರ್ಮಿಸಿದ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಮಾಧ್ಯಮದವರಿಗೆ ಪ್ರತಿಕ್ರಿಯಿಸಿದರು. ಗೋಕಾಕ್ ನಗರದಲ್ಲಿ ಪ್ರವಾಹ ಸಂತ್ರಸ್ತರಿಗೆ ಯಾವುದೇ ತೊಂದರೆ ಆಗದಂತೆ ತಾಲೂಕಾಡಳಿತದಿಂದ ಎಲ್ಲ ರೀತಿಯ ಕ್ರಮ ಕೈಗೊಂಡಿದ್ದೇವೆ. ಕಾಳಜಿ ಕೇಂದ್ರಗಳಲ್ಲಿ ಉತ್ತಮ ಆಹಾರ ನೀಡಲು ಹೇಳಿದ್ದೇವೆ ಎಂದು ತಿಳಿಸಿದರು. ನಾನು ಜಲಸಂಪನ್ಮೂಲ ಸಚಿವರಾಗಿದ್ದಾಗ ಗೋಕಾಕ್ದ ನದಿಗೆ ರಕ್ಷಣಾ ಗೋಡೆಗಾಗಿ 700 ಕೋಟಿ ರೂಪಾಯಿ ಕರೆದ ಟೆಂಡರ್ ಕ್ಲಿಯರ್ ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ನಂತರ ತಮ್ಮ ಸ್ವಗೃಹ ಕಚೇರಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ಕರೆದು ಯಾವುದೇ ಕಾರಣಕ್ಕೂ ಪ್ರವಾಹ ಸಂತ್ರಸ್ತರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಗೋಕಾಕ್ ತಹಸೀಲ್ದಾರ್ ಮೋಹನ್ ಬಸ್ಮಿ, ಡಿಎಸ್ಪಿ ರವಿನಾಯಕ್, ಪಿಎಸ್ಐ ಕಿರಣ್ ಮೋಹಿತಿ, ತಾಲೂಕು ಪಂಚಾಯಿತಿ ಅಧಿಕಾರಿ ಪರಶುರಾಮ ಗಸ್ತಿ, ನಗರಸಭೆ ಆಯುಕ್ತ ರನ್ಸುಬೆ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.
ತಾವು ವಿಸಿಟ್ ಮಾಡಿದ್ರಿ ಸರ್, ಏನ್ ಮುಂದೆ ಯಾವ ಕ್ರಮ?
ಈ ಫ್ಲಡ್ ಬಗ್ಗೆ ನಾವು ಅಧಿವೇಶನದಲ್ಲಿ ಪಾಲ್ಗೊಂಡಕ್ಕೋಸ್ಕರ ನನ್ನ DC ಮತ್ತು CO ನಮ್ಮ ಜಿಲ್ಲಾ ಮಟ್ಟದ ಆಡಳಿತ ಅಧಿಕಾರಿಗಳ ಜೊತೆ ಚರ್ಚೆ ಆಗಿ ಫೋನ್ ಮುಖಾಂತರ ಮಾತಾಡಿ ನಿನ್ನೆ ಬಂದೆಲ್ಲ ವಿಸಿಟ್ ಮಾಡ್ಯಾರ. ಬಟ್ ಅದು ಇವತ್ತಿಂದ ಪ್ರವಾಹ ಸ್ವಲ್ಪ ಕಡಿಮೆ ಆಗತ್ತದೆ. ಇನ್ನೂ ಮಧ್ಯಾಹ್ನವರೆಗೆ ಇನ್ನೂ ಕಡಿಮೆ ಆಗೋ ಚಾನ್ಸಸ್. ಆದ ನಂತರ ನಮ್ಮ ಅಧಿಕಾರಿ ಚರ್ಚಿಸಿ ಈ ಸಾರಿಗೆ ಬಿಡಬೇಕು ಅನ್ನೋ ಒಂದು ನಿರ್ಣಯ ತಗೋತಾರೆ. ಮತ್ತು ಕಾಳಜಿ ಕೇಂದ್ರದಲ್ಲಿ ಎಲ್ಲ ವ್ಯವಸ್ಥಿತವಾಗಿ ನಡೆದ, ಈಗ ಅಲ್ಲಿ ವಿಸಿಟ್ ಮಾಡಿದೆ, ಎಲ್ಲ ವ್ಯವಸ್ಥಿತ ನಡೆದೆ. ಮತ್ತು ಪ್ರವಾಹ ಇನ್ನೂ ಯಾಕಂದ್ರೆ ಕೃಷ್ಣಾ ಬೇಸಿನ್ ಇರ್ಬೋದು, ನಮಗೆ ಇದು ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಎಲ್ಲ ವಾಚ್ ಮಾಡ್ತೇವೆ. ಮುಂಜಾಗ್ರತಾ ಕ್ರಮವಾಗಿ ಏನು ಅನಾಹುತ ಆಗದಂಥ ವ್ಯವಸ್ಥೆ ಸಹ ಅಧಿಕಾರಿಗಳು ಮಾಡ್ತಾರಂತ ವಿಶ್ವಾಸ ಉಂಟು. ನೋಡಿ, ನಾವು ವಿರೋಧ ಪಕ್ಷ ಇರೋದ್ರಿಂದ ಮಾತಾಡೋದು ತಪ್ಪಾಗ್ತದೆ. ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು. ಈಗಾಗಲೇ ನಾವು ನೀರಾವರಿ ಸಚಿವ ಇದ್ದಾಗ ಗೋಕಾಕ ಪ್ರೊಟೆಕ್ಷನ್ ವಾಲ್ ಬಗ್ಗೆ 600-700 ಕೋಟಿ ಮಟ್ಟ ಮಾಡಿ ಬೋರ್ಡ್ ಕ್ಲಿಯರ್ ಮಾಡಿಸಿ ಈಗ L1 ಆಗಿದೆ. ಅದು ಅತಿ ಅತಿ ಸರ್ಕಾರದ ಮನವಿ ಮಾಡ್ಕೋತಾರೆ ನೀವು ಮುಖ್ಯಮಂತ್ರಿಗಳಿಗೆ, ಆದಷ್ಟು ಬೇಗ ನಮಗೆ ಪ್ರೊಟೆಕ್ಷನ್ ವಾಲ್ ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಶಾಶ್ವತ ಪರಿಹಾರ ಆಗ್ತದೆ. ಪದೇ ಬರೋದು, ವಿಸಿಟ್ ಮಾಡೋದು, ಫೋಟೋ ತಗೊಂಡು ಹೋಗೋದಕ್ಕಿಂತ ಅದು ಹಿಂದಿನ ನಾವು ಸರ್ಕಾರದಾಗ ಮಾಡಿದ್ವಿ. ನಾನೇ ಮಂತ್ರಿ, ನೀರಾವರಿ ಮಂತ್ರಿ ಮಾಡಿದ್ದೆ. ಅದು ಶೀಘ್ರ ನಮ್ಮ ಸರ್ಕಾರ ಅದನ್ನು ಟೆಂಡರ್ ಕ್ಲಿಯರ್ ಮಾಡಿ ಕೆಲಸ ಪ್ರಾರಂಭ ಮಾಡ್ಬೇಕಂತ ಒತ್ತಾಯ ಮಾಡ್ತೀನಿ.